Hi friends, assume ಮಾಡ್ಕೊಳ್ಳಿ, ಬೆಳಿಗ್ಗೆ ಒಂದು ಬೆಲ್ ರಿಂಗ್ ಆಗುತ್ತೆ ನಿಮ್ಮ ಮನೆ ಡೋರ್ದು. ಹೋಗಿ Open ಮಾಡ್ತೀರಾ.
Income tax. We have a warrant to search the premises.
open ಮಾಡಿದ ತಕ್ಷಣ ನಿಮಗೆ ಒಂದು ಸರ್ಪ್ರೈಸ್ ಇರುತ್ತೆ. ಆ ಸರ್ಪ್ರೈಸ್ ಏನು ಅಂದರೆ, ಒಂದು ಫ್ಯೂ ಆಫೀಸರ್ಸ್ ಇರ್ತಾರೆ, ಅವ್ರು ತೋರಿಸ್ತಾರೆ, ನಾವು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಂದ ಬಂದಿದ್ದೀವಿ ನಿಮ್ಮ ಮನೆನ ರೈಡ್ ಮಾಡಲಿಕ್ಕೆ ಅಂತ. ನಿಮಗೆ ಹೇಗೆ ಅನ್ನಿಸ್ಬೋದು? ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಮನೆಯಲ್ಲಿ ಸಾಕಷ್ಟು ಡಾಕ್ಯುಮೆಂಟ್ಸ್ ಇದೆ, ಅನ್ಅಕೌಂಟೆಡ್ ಕ್ಯಾಶ್ ಇದೆ, ಅನ್ಅಕೌಂಟೆಡ್ ಡಾಕ್ಯುಮೆಂಟ್ಸ್ ಕೂಡ ಇದೆ, ಜ್ಯುವೆಲರೀಸ್ ಇದೆ, ಮತ್ತು ಸಾಕಷ್ಟು ನೀವು ಡಿಕ್ಲೇರ್ ಮಾಡಿರೋ ಇನ್ಕಮ್ಗಿಂತ ಹೆಚ್ಚಿಗೆ ಡಾಕ್ಯುಮೆಂಟ್ಸು, ಅದಕ್ಕೆ ಪ್ರೂಫ್ ಕೂಡ ನಿಮ್ಮ ಮನೆಯಲ್ಲಿದೆ. ನಿಮಗೆ ಹೇಗೆ ಅನ್ನಿಸ್ಬೋದು?
Sir, we have a warrant to search the premises.
It's very shocking.
Please cooperate with the investigation.
ಇದು ಒಬ್ಬ ದೊಡ್ಡ ದೊಡ್ಡ ತುಂಬ ವೆಲ್ ಎಸ್ಟಾಬ್ಲಿಷ್ಡ್ ಬಿಸ್ನೆಸ್ ಪರ್ಸನ್ಸ್ಗೆ normally once in a life time ಖಂಡಿತವಾಗಿಯೂ ಇದು ಒಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ.
We need access to your financial records.
ಈ ಸರ್ಚ್ ಡಾಕ್ಯುಮೆಂಟೇಶನ್ ಹೇಗೆ ವೆರಿಫೈ ಮಾಡ್ತಾರೆ, ಸರ್ಚ್ ಯಾವಾಗ ಮಾಡ್ತಾರೆ, ಇದ್ರ ಬಗ್ಗೆ ಈ ವಿಡಿಯೋ ಮಾಡಲಿಕ್ಕೆ ನಾನು
Sir, we have a warrant to search the premises.
Please cooperate with the investigation. We need access to your financial records.
brief ಆಗಿ ನಿಮಗೆ Explain ಮಾಡ್ತೀನಿ ಹೇಗೆ ಸರ್ಚ್ ಆಕ್ಟಿವಿಟೀಸ್ ನಡೆಯುತ್ತೆ ಇನ್ಕಮ್ ಟ್ಯಾಕ್ಸಲ್ಲಿ ಅಂತ. ಇನ್ಕಮ್ ಟ್ಯಾಕ್ಸ್ನಲ್ಲಿ ಸ್ನೇಹಿತರೆ ಎರಡು ಥರ ರೈಡ್ ಅಂತ ಅಂದ್ಕೊಂಡ್ರೆ, ಟರ್ಮಿನಾಲಜಿ ರೈಡ್ ನಮ್ಮ ಇನ್ಕಮ್ ಟ್ಯಾಕ್ಸ್ನಲ್ಲಿ ಇರೋಲ್ಲ. ಇನ್ಕಮ್ ಟ್ಯಾಕ್ಸ್ನಲ್ಲಿ ಎರಡೇ ಇರೋದು, ಸರ್ಚ್, ಸರ್ವೆ. ಸರ್ಚ್ ಅಂದರೆ ಇದು ತುಂಬ ಎಕ್ಸಾಸ್ಟಿವ್. ಇದು ನೀವು ರೈಡ್ ಅಂತ ಯೂಸ್ ಮಾಡ್ತೀರಲ್ಲ ಟರ್ಮಿನಾಲಜಿ, ಓಕೆ, ನಾನು ಕೂಡ ಆಡ್ ಭಾಷೆನಲ್ಲಿ ಇದನ್ನು ರೈಡ್ ಅಂತಾನೆ ಕನ್ಸಿಡರ್ ಮಾಡಿ ಮಾತಾಡ್ತೀನಿ. ಒಂದು ಸರ್ಚ್, ಇನ್ನೊಂದು ಸರ್ವೆ. ಸರ್ವೆ ಒಂದು ಸಿಂಪಲ್ ಪ್ರೊಸೀಜರ್ಸ್ ಇರುತ್ತೆ. ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು, income tax officers, local officers ಬರ್ತಾರೆ. ಇದಕ್ಕೆ ಬೇರೆ ಯಾರು ಹೊರಗಡೆ ಆಫೀಸರ್ಸ್ನ ಡೆಪ್ಯೂಟ್ ಮಾಡಲ್ಲ. ಅವರು ನಿಮ್ಮ ಬಿಸ್ನೆಸ್ ಅವರ್ಸ್ನಲ್ಲೇ ಬರಬೇಕು, ಬಿಸ್ನೆಸ್ ಪ್ರಿಮೈಸಸ್ಗೆ ಬರಬೇಕು, ಮನೆಗೆ ಬರೋಲ್ಲ. ಅವರು ಡಾಕ್ಯುಮೆಂಟ್ಸ್ ವೆರಿಫೈ ಮಾಡ್ತಾರೆ. ಅಲ್ಲಿ ಏನಾದರೂ ಅವರಿಗೆ ಡಾಕ್ಯುಮೆಂಟ್ಸ್ನ ಅನ್ಅಕೌಂಟೆಡ್ ಇದೆ ಅಥವಾ ಏನಾದರೂ ನೀವು ಅಕೌಂಟ್ ಮಾಡದೇ ಇರೋ ಡಾಕ್ಯುಮೆಂಟ್ ಸಿಕ್ಕರೆ ಅದನ್ನು ಬರೀ ಬುಕ್ಸ್ ಆಫ್ ಅಕೌಂಟ್ಸ್ ಮತ್ತು ಡಾಕ್ಯುಮೆಂಟ್ಸ್ ಮಾತ್ರ ತೆಗೆದುಕೊಂಡು ಹೋಗ್ತಾರೆ. ಅವರು ನಿಮಗೆ ಸೀಸರ್ಗೆ ಯಾವ ಅವಕಾಶನೂ ಇಲ್ಲ. ಜ್ಯುವೆಲರಿ ಆಗಿರ್ಬೋದು, ಕ್ಯಾಶ್ ಆಗಿರ್ಬೋದು, ಯಾವುದಕ್ಕೂ ಅದನ್ನು ಸೀಸ್ ಮಾಡಲಿಕ್ಕೆ ಅಧಿಕಾರ ಇರೋಲ್ಲ. ಆದರೆ ಸೆಕ್ಷನ್ 132 ಸರ್ಚಲ್ಲಿ ಅವರಿಗೆ ಅನ್ಲಿಮಿಟೆಡ್ ಪವರ್ಸ್ ಇರುತ್ತೆ. ಆ ಪವರ್ಸ್ ಏನು ಅಂತ ಹೇಳಿ ನಾನು ನಿಮಗೆ ಒನ್ ಬೈ ಒನ್ ಎಕ್ಸ್ಪ್ಲೈನ್ ಮಾಡ್ತೀನಿ. ನಾನು ಆವಾಗಲೇ ಒಂದು ಹೇಳಿದೆ, ನಿಮಗೆ ಒಂದು ಡೋರ್ ಬೆಲ್ ಆಗುತ್ತೆ. ಬೆಲ್ ಆದ ತಕ್ಷಣ ನೀವು ಡೋರ್ ತೆಗಿತೀರಾ. ಡೋರ್ ತೆಗೆದ ತಕ್ಷಣ income Tax officers ನಿಮಗೆ search warrant ತೋರಿಸ್ತಾರೆ ಅಂತ ಹೇಳಿದೆ.
Income tax. We have a warrant to search the premises.
ಹೌದು ಸ್ನೇಹಿತರೆ, ಸರ್ಚ್ಗೆ ಬಂದಾಗ compulsorily they have to carry with the warrant.
ವಾರೆಂಟ್ ಬಂದ ತಂದ ತಕ್ಷಣನೇ ನೀವು ಒಂದೇ ಸರಿ ಅವ್ರಿಗೆ ಕರಿಬೇಕು ಅಂತ ಒಳಗಡೆ ಏನಿಲ್ಲ. ನಿಮಗೊಂದು ಅವಕಾಶ ಇದೆ. ಅದೇನು ಅಂದರೆ, ಸರ್ಚ್ಗೆ ಅಂತೂ ನೀವು ಕೋಆಪ್ರೇಟ್ ಮಾಡಲೇಬೇಕು. There is no way out. ನೀವು ಅವ್ರ ಐಡೆಂಟಿಟಿನ ಕೇಳ್ಬೋದು. ಐಡೆಂಟಿಟಿ ಅಂದರೆ ಅವ್ರದ್ದು ಪ್ರೂಫ್, ಅವ್ರದ್ದು ID card ತೋರಿಸ್ತಾರೆ. ಆಫ್ ಇನ್ಕಮ್ ಟ್ಯಾಕ್ಸಿಂದ, ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಅವರಿಗೆ ID card ಇರುತ್ತೆ. ಅದನ್ನು ವೆರಿಫೈ ಮಾಡಿ ಕನ್ಫರ್ಮ್ ಮಾಡ್ಕೋಬೋದು. ಕೆಲವೊಂದ್ಸರಿ ನೀವು ಮೂವಿನಲ್ಲಿ ನೋಡಿರ್ಬೋದು, ಸ್ಪೆಷಲ್ 26 ಅಂತ. ಅದರಲ್ಲಿ ಡೂಪ್ಲಿಕೇಟ್ ಆಫೀಸರ್ಸ್ ಬಂದು ಫೇಕ್ ರೈಡ್ ಮಾಡಿರ್ತಾರೆ. ಆ ಥರ ಇನ್ಸಿಡೆಂಟ್ಸ್ ಕೂಡ ನಡೆದಿರುತ್ತೆ. ಸೊ ಅದನ್ನು ಕ್ಲಾರಿಫೈ ಮಾಡ್ಕೊಳ್ಲಿಕ್ಕೆ, ಸರ್ಚ್ ಆಗಿದೆಯೋ ನಿಜವಾಗ್ಲೂ ನಮ್ಮ ಪ್ರಿಮೈಸಸ್ ಮೇಲೆ ಅಥವಾ ಇಲ್ಲ ಅಂತ ನೀವು ಹೇಗೆ ವೆರಿಫೈ ಮಾಡ್ಕೋಬೋದು ಅಂದ್ರೆ, ಅವ್ರದ್ದು ಐಡಿನಲ್ಲಿ ಇಸ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ವಾರೆಂಟ್ ಇರುತ್ತೆ. ವಾರೆಂಟ್ ನೀಟಾಗಿ ಓದ್ಕೋಬೇಕು. ಓದ್ಕೊಂಡು ಇವರು ಪ್ರಿಮೈಸಸ್ನಲ್ಲಿ ಬಂದಿರ್ತಾರೆ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಥಿಂಗ್ ಏನು ಇಂಪಾರ್ಟೆಂಟ್ ಅಂದರೆ, ಸರ್ಚಿಗೆ ಬಂದಾಗ ಒಂದು ತಿಳ್ಕೊಳ್ಳಿ, ಸೆಕ್ಷನ್ 132 ತುಂಬ ಎಕ್ಸಾಸ್ಟಿವ್ ಇದು. ಇದು ತುಂಬ ಸಿವಿಯರ್ ಕಾನ್ಸಿಕ್ವೆನ್ಸಸ್ ಇರುತ್ತೆ. ನೀವು ಸರ್ಚ್ ಆದ ತಕ್ಷಣ ನೀವು ಡಿಪಾರ್ಟ್ಮೆಂಟ್ ಜೊತೆಗೆ ಕೋಆಪ್ರೇಟ್ ಮಾಡಲೇಬೇಕು. ಯಾಕೆ ಅಂದರೆ ಅವ್ರು ಕೇಳಿದ ಡಾಕ್ಯುಮೆಂಟ್ಸ್ ಕೊಡಬೇಕು. ನಾವು ಲಾಕರ್ ಓಪನ್ ಮಾಡು ಅಂದರೆ ಲಾಕರ್ ಓಪನ್ ಮಾಡಬೇಕು. ನಮಗೆ ಈ ಪ್ರಿಮೈಸಸ್ಸಿಗೆ ಕರ್ಕೊಂಡು ಹೋಗಿ ಅಂತ ಹೇಳಿದರೆ ಕರ್ಕೊಂಡು ಹೋಗಬೇಕು. ಈ ಡಾಕ್ಯುಮೆಂಟ್ಸ್ ತೋರಿಸಿ ಅಂದರೆ ನೀವು ತೋರಿಸ್ಲೇಬೇಕು. ತೋರಿಸ್ದೇ ಇದ್ರೆ ಏನಾಗುತ್ತೆ? ನೀವು ಡಾಕ್ಯುಮೆಂಟ್ಸ್ ಕೊಡಲ್ಲ, ಡಾಕ್ಯುಮೆಂಟ್ಸ್ ಎಲ್ಲ ಟ್ರೆಸರಿನಲ್ಲಿರುತ್ತೆ. ಆಗ ಟ್ರೆಸರಿನ ಬ್ರೇಕ್ ಮಾಡಬೇಕಾಗುತ್ತೆ, ಓಪನ್ ಆಗಬೇಕಾಗುತ್ತೆ. ಅವಾಗ ಕಾನ್ಸಿಕ್ವೆನ್ಸಸ್ಸು Severity
We have a warrant to search the premises. Yes.
Please cooperate with the investigation.
ಇರುತ್ತೆ. ಯಾಕೆಂದರೆ ನೀವು department ಜೊತೆ cooperate ಮಾಡಿದರೆ ನಿಮ್ಮದು ಸರ್ಚ್ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಸ್ಲೋ, ಕೋಆಪ್ರೇಟಿವ್ ಮಾಡಿದರೆ ಸ್ವಲ್ಪ ಮಟ್ಟಿಗಾದರೂ ಸಾಫ್ಟಾಗಿ ಆಗುತ್ತೆ.
We need access to your financial records.
ಅದರ್ವೈಸ್ ಸಿವಿಯಾರಿಟಿ ಹೆಚ್ಚಿಗೆ ಆಗುತ್ತೆ. ಇವಾಗ ಸರ್ಚ್ ಆಗುತ್ತೆ. ಸರ್ಚ್ ಆದ ತಕ್ಷಣ ಆ ಪ್ರಿಮೈಸಸ್ನಲ್ಲಿ ನಿಮ್ಮ ಮೊಬೈಲ್ಸ್ ಎಲ್ಲ ಇಸ್ಕೊಳ್ತಾರೆ. Mobiles, you are not suppose to call anyone. ನೀವು ಯಾವುದೇ ನಿಮ್ಮ ಚಾರ್ಟೆಡ್ ಅಕೌಂಟೆಂಟ್ ಆಗಲಿ, ಅಡ್ವೊಕೇಟಿಗಾಗಲಿ, ಲೀಗಲ್ ಕೌನ್ಸಿಲ್ಗಾಗಿ ಯಾರಿಗೂ ಕಾಲ್ ಮಾಡೋ ಅಧಿಕಾರ ಇಲ್ಲ. ಅವ್ರು ನಿಮ್ಮ ಕಾಲ್ ಫೋನ್ ಕೂಡ, ಮೊಬೈಲ್ ಫೋನ್ ಕೂಡ ತೆಗೆದುಕೊಂಡಿರ್ತಾರೆ. ಸೊ ಈ ಪ್ರಿಮೈಸಸ್ ಅಲ್ಲಿ ಇರ್ತಾರೆ, ಎಷ್ಟೊಂದು ಜನ ಇರ್ತಾರೆ, ಕೆಲಸದವ್ರು ಇರ್ಬೋದು, ನಿಮಗೆ ವಿಸಿಟ್ ಮಾಡ್ಲಿಕ್ಕೆ ಬಂದವ್ರು ಇರ್ಬೋದು, ನಿಮ್ಮ ಮಕ್ಕಳು ಸ್ಕೂಲಿಗೆ ಹೋಗ್ಲಿಕ್ಕೆ ರೆಡಿ ಆಗಿರ್ಬೋದು. ಏನೇ ಆಗಲಿ, without the permission from the department you are not suppose to go outside. ನಿಮಗೆ ಹೊರಗಡೆ ಹೋಗ್ಲಿಕ್ಕೆ ಅಧಿಕಾರ ಇಲ್ಲ. ಏಕೆ ಅಂದರೆ ನೀವು ಯಾವುದಾದ್ರೂ ಒಂದು ಡಾಕ್ಯುಮೆಂಟ್ಸ್ ಕ್ಯಾರಿ ಮಾಡ್ಬೋದು, ಅಥವಾ ನಿಮ್ಮ ಹತ್ರ ಏನೋ ಸೀಕ್ರೆಟ್ ಇದೆ, ಅದಕ್ಕಾಗಿ ಓಡ್ತಿದ್ದೀರಾ. ಆ ಥರ ಅಸಂಪ್ಷನ್ಸ್ ಮೇಲೆ ಅವ್ರ ಮೇಲೆ ಕೂಡ ಅವರು ಡಿಪಾರ್ಟ್ಮೆಂಟ್ನವರು ಕಾರ್ವಾಯಿ ತಗೊಳ್ಬೋದು. ಒಂದು ಇಂಪಾರ್ಟೆಂಟ್ ಥಿಂಗ್ ಏನಂತ ಅಂದರೆ, ಡಿಪಾರ್ಟ್ಮೆಂಟ್ ಜೊತೆಗೆ ಪೊಲೀಸವ್ರು ಕೂಡ ಬಂದಿರ್ತಾರೆ. ನಾರ್ಮಲಿ ದೊಡ್ಡ ರೈಡ್ಗಳಲ್ಲಿ ಪೊಲೀಸ್ನವರು ಕೂಡ ಬಂದಿರ್ತಾರೆ. ಅವ್ರ ರೋಲ್ ಏನು ಅಂತ ಅಂದರೆ ಜಸ್ಟ್ ಲಾ ಆ್ಯಂಡ್ ಆರ್ಡರ್ನ ಮೇಂಟೈನ್ ಮಾಡೋದು. ಏನಾದರೂ ಇನ್ಸಿಡೆಂಟ್ ಆದರೆ, ಸಪೋಸ್ ಆ ಕ್ಲ್ಯಾಶ್ ಇರುತ್ತೆ, ಡಾಕ್ಯುಮೆಂಟ್ಸ್ನ ಪ್ರೊಟೆಕ್ಟ್ ಮಾಡಲಿಕ್ಕೆ ಅಸೆಸೀಸ್ ಕೆಲವೊಂದು ಸರಿ ಏನು ಮಾಡ್ತಾರೆ ಅಂದರೆ ಕೆಲವೊಂದು ತಪ್ಪು ದಾರಿಗೆ ಹೋಗ್ತಾರೆ. ಗುಂಡಾಗಳ ಜೊತೆ ಓಡಿಸೋದು ಅಥವಾ ಏನಾದರೂ ಆಗಿರ್ಬೋದು, ಅಥವಾ ಅವರೇ ಅಟ್ಯಾಕ್ ಮಾಡ್ಬೋದು, ನಾಯಿಗಳು ಬಿಡ್ಬೋದು, ಆ ಥರ ತುಂಬ ಇನ್ಸಿಡೆಂಟ್ಸ್ ಇದೆ. ಅದನ್ನೆಲ್ಲ ಕೌಂಟ್ರ್ ಮಾಡಲಿಕ್ಕೆ ಅಂತಲೇ ಅವ್ರಿಗೊಂದು ಟೀಮ್ ತೊಗೊಂಡು ಬಂದಿರ್ತಾರೆ. ಆ ಟೀಮ್ಗಳು ಯಾವುದು ಅಂತ ಅಂದರೆ, ಒಂದು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು ಪೊಲೀಸ್ನವ್ರನ್ನ ಕರ್ಕೊಂಬಂದಿರ್ತಾರೆ. ಎರಡನೇದು ನಿಮ್ಮ ಲಾಕರ್ಸು ಅದನ್ನೆಲ್ಲ ಬ್ರೇಕ್ ಮಾಡ್ಲಿಕ್ಕೆ ಕೂಡ ಅವ್ರಿಗೆ ಹೆಲ್ಪ್ ಬೇಕಾಗಿರುತ್ತೆ. ಅವ್ರಿಗೆ ಯಾರ್ಯಾರು ಹೆಲ್ಪ್ಸ್ ಬೇಕಲ್ಲ ಅವ್ರಿಗೆ ಕರ್ಕೊಂಡು ಬಂದಿರ್ತಾರೆ. ಹಾಗೆ ನೀವೊಂದ್ಸರಿ ಪಾಸ್ವರ್ಡ್ಸ್ ಇರುತ್ತೆ ನಿಮ್ಮದು ಸಿಸ್ಟಮಲ್ಲಿ, ಅದು ಹೇಳಲ್ಲ. ಅವಾಗ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅದೊಂದು ಪಾಸ್ವರ್ಡ್ನ ಬ್ರೇಕ್ ಮಾಡಲಿಕ್ಕೆ ಅಂತ ಹೇಳಿ ಅವ್ರದ್ದು ಸೈಬರ್ ಟೀಮ್ ಕೂಡ ಕರ್ಕೊಂಡು ಬಂದಿರ್ತಾರೆ. ಸೊ ಸರ್ಚ್ ಸ್ಟಾರ್ಟ್ ಆಗಬೇಕೀಗ. ಇವಾಗ ನೀವು ಮಕ್ಕಳಿಗೆ ಸ್ಕೂಲಿಗೆ ಕಳಿಸ್ಬೇಕು ಅಂತಾನೆ ಇಟ್ಕೊಳ್ಳಿ, ನೀವು ಕಳಿಸ್ಬೋದು. ಆದರೆ ಅವ್ರಿಗೇನು ಮಾಡ್ತಾರೆ ಅಂದರೆ ನಾರ್ಮಲಿ ಆ ಮಕ್ಕಳಿಗೆಲ್ಲ ಸರ್ಚ್ ಮಾಡ್ತಾರೆ, ಯಾವ ಡಾಕ್ಯುಮೆಂಟ್ಸ್ ಇಲ್ಲ ಅಥವಾ ಯಾವುದು ಏನು ಕ್ಯಾರಿ ಮಾಡ್ತಿಲ್ಲ ಮಕ್ಕಳು, ಸ್ಕೂಲ್ ಬಸ್ಸಿನವರೆಗೂ ಅವ್ರ ಡಿಪಾರ್ಟ್ಮೆಂಟ್ನವ್ರಿಗೆ ಹೋಗಿ ಬಿಡ್ತಾರೆ. ಸೊ ಈ ಫೆಸಿಲಿಟೀಸ್ ಕೂಡ ಕೊಡ್ತಾರೆ. ಒನ್ಸ್ ಸರ್ಚ್ ಆದರೆ ಸರ್ಚ್ ಸ್ಟಾರ್ಟ್ ಆಗ್ಬಿಡುತ್ತೆ. ಈಗ ಸರ್ಚ್ ಸ್ಟಾರ್ಟ್ ಆದರೆ ಪ್ರೊಸೀಜರ್ ಏನು? ಇವಾಗ ಸೆಕ್ಷನ್ 133 ಮತ್ತು 132 ಎರಡು ಹೇಳಿದೆ. ಒಂದು ಸರ್ವೆ ಮತ್ತು ಇನ್ನೊಂದು ಸರ್ಚ್. ಸರ್ಚಲ್ಲಿ ಯಾವಾಗ ಬೇಕಿದ್ರೂ ಸ್ಟಾರ್ಟ್ ಆಗ್ಬೋದು. ಸ್ಟಾರ್ಟ್ ಆದ ತಕ್ಷಣ ಅವರು ರಾತ್ರಿ ಪೂರ್ಣ ರಾತ್ರಿನೂ ಸರ್ಚ್ನ ಕಂಟಿನ್ಯೂ ಮಾಡ್ಬೋದು. Next day, next 5 days, 10 days ಅವರಿಗೆ ಲಿಮಿಟೇಷನ್ಸ್ ಏನು ಇರೋಲ್ಲ. ಆ್ಯಸ್ ಲಾಂಗ್ ಆ್ಯಸ್ ನೀವು ಅವ್ರಿಗೆ ಕೋಆಪ್ರೇಟ್ ಮಾಡಿ ಅವ್ರಿಗೆ ಬೇಕಾಗಿರೋ ಡಾಕ್ಯುಮೆಂಟ್ಸ್ ಕೊಡ್ತಾ ಹೋದರೆ ನಾರ್ಮಲಿ ಸರ್ಚು ಬೇಗ ಮುಗಿಯುತ್ತೆ. ಅದನ್ನು ನೀವು ಪ್ರೊಲಾಂಗ್ ಮಾಡಿದರೆ 5 ಡೇಸು ಆಗ್ಬೋದು, 10 ಡೇಸ್ ಕೂಡ ಆಗ್ಬೋದು. ನೀವು ಕೋಆಪ್ರೇಟ್ ಮಾಡಿದರೆ 2-3 ಡೇಸಲ್ಲಿ ಈವನ್ 1 ಡೇ ಕೂಡ ಸರ್ಚ್ ಆಪ್ರೇಷನ್ಸ್ನ ನಿಲ್ಲಿಸ್ಬೋದು. ಇವಾಗ ನಮಗೆ ಕ್ವಶನ್ ಏನಂತ ಅಂದರೆ, ಸರ್ಚ್ ಏನೋ ಆಗುತ್ತೆ, ಅವರು ಇವಾಗ ಫಾರ್ ಎಕ್ಸಾಂಪಲ್ ಮನೆ ಸರ್ಚ್ ಮಾಡಿರ್ತಾರೆ, ಯಾವ ಕಾರಣದಿಂದ ಸರ್ಚ್ ಮಾಡ್ತಾರೆ, ಅದು ಭಾಳ ಇಂಪಾರ್ಟೆಂಟ್. ಇನ್ಕಮ್ ಟ್ಯಾಕ್ಸ್ನವ್ರಿಗೆ ಒಂದು ಅನುಮಾನ ಇರುತ್ತೆ. ಒಂದು, ನೀವು ಡಿಕ್ಲೇರ್ ಮಾಡಿರೋ ಇನ್ಕಮ್ ಒಂದು ಕಡೆ ಇಟ್ಕೊಂಡು ನೀವು ಮಾಡಿರೋ ಅಸೆಟ್ ಅಕ್ಯುಮುಲೇಷನ್ನು ಆ ಇನ್ಕಮ್ ಡಿಕ್ಲರೇಷನ್ಗೂ ಮಿಸ್ ಮ್ಯಾಚ್ ಆಗಿದೆ, ಇದು ತುಂಬ ಹೆಚ್ಚಿಗೆ ಆಗಿದೆ ಅಂತ ಗೊತ್ತಾದ ತಕ್ಷಣವೇ ಅವ್ರದ್ದೊಂದು ಸೋರ್ಸ್ ಇರುತ್ತೆ. ಆ ಸೋರ್ಸು ಯಾವ ರೂಪದಲ್ಲಾದರೂ ಬರಬಹುದು. ಅದು ಏನಂದರೆ, ಅವ್ರಿಗೆ ಅನುಮಾನ ಬಂದು ಅವ್ರದ್ದೇ ಒಂದು ಇನ್ವೆಸ್ಟಿಗೇಷನ್ ಟೀಮ್. ಇನ್ಕಮ್ ಟ್ಯಾಕ್ಸಲ್ಲಿ ಎರಡು ಥರ ಟೀಮ್ ಇರುತ್ತೆ. ಒಂದು ಅಸೆಸ್ಮೆಂಟಿಗೆ ಅಂತ ಹೇಳಿ ಸಪ್ರೇಟ್ ಆಫೀಸರ್ಸು, ಸಪ್ರೇಟ್ ಟೀಮ್ ಇರುತ್ತೆ. ಅದು ನೀವು ರಿಟರ್ನ್ಸ್ ಫೈಲ್ ಮಾಡಿದ್ನ ಪ್ರೋಸೆಸ್ ಮಾಡಿ ಅವರು ನಿಮಗೆ ಸ್ಕ್ರೂಟಿನಿ ಅಂತ ಕರೀತಾರೆ. ಸ್ಕ್ರೂಟಿನಿನಲ್ಲಿ ವೆರಿಫೈ ಮಾಡ್ತಾರೆ ಡಾಕ್ಯುಮೆಂಟೇಶನ್. ಸೊ ಹಾಗೆ ಅಸೆಸ್ಮೆಂಟ್ಸ್ ನಡೀತಾ ಹೋಗುತ್ತೆ. ಹಾಗೆ ಇನ್ನೊಂದು ವಿಂಗ್ ಇದೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನಲ್ಲಿ. ಅದು ಯಾವುದಪ್ಪ ಅಂದರೆ ಇನ್ಕಮ್ ಟ್ಯಾಕ್ಸ್ ಇನ್ವೆಸ್ಟಿಗೇಷನ್ ವಿಂಗ್. ಈ ಇನ್ವೆಸ್ಟಿಗೇಷನ್ ವಿಂಗ್ ಏನಪ್ಪ ಅಂದರೆ, ಇಲ್ಲಿ ಸೇಮ್ ಆಫೀಸರ್ಸೇ. ಅಲ್ಲಿ Chief Commissioner of Income Tax ಇದ್ದರೆ ಇಲ್ಲಿ PDIT ಅಂತ ಇರ್ತಾರೆ, Principal Director of Income Tax ಅಂತ. ಇಲ್ಲಿ ಅಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಇದ್ರೆ ಇಲ್ಲಿ ADIT ಅಂತ ಇರ್ತಾರೆ, Assistant Director of Income Tax. So ಅದೇ ರೀತಿ ಇರುತ್ತೆ, ಸೇಮ್ ಸೇಮ್ ಸೆಟಪ್ ಇರುತ್ತೆ. ಇಲ್ಲಿ ಇನ್ವೆಸ್ಟಿಗೇಷನ್ಗೆ ಅಂತಾನೆ ಸಪ್ರೇಟ್ ಟೀಮ್ ಇರುತ್ತೆ. ಇವ್ರ ಕೆಲಸ ಏನಪ್ಪಾ ಅಂದರೆ, ಇಲ್ಲಿ ಯಾರಾದರೂ ಅನ್ಅಕೌಂಟ್ ಬಿಸ್ನೆಸ್ ಮಾಡಿ ಅನ್ಅಕೌಂಟ್ ಆಗಿ ವೆಲ್ತ್ ಕ್ರಿಯೇಟ್ ಮಾಡಿದ್ದಾರೆ ಅಂತ ಗೊತ್ತಾಯಿತು, ಅದಕ್ಕೆ ಸಾಲಿಡ್ ಪ್ರೂಫ್ ಇದೆ ಅಂತ ಅಂದ ತಕ್ಷಣನೇ ಅವರು ಅವ್ರದ್ದೇ ಒಂದು ಶೈಲಿ ಇರುತ್ತೆ, ಅದ್ರ ಪ್ರಕಾರ ಇನ್ವೆಸ್ಟಿಗೇಷನ್ನ ಸ್ಟಾರ್ಟ್ ಮಾಡಿ ಡಾಕ್ಯುಮೆಂಟೇಷನ್ನ ಪ್ರೊಕ್ಯೂರ್ ಮಾಡ್ಕೊತ ಹೋಗ್ತಾರೆ. ಹೇಗೆ ಅಂತ ಅಂದರೆ, ನೀವು ಇಲ್ಲೊಂದು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಬೇರೆ ಬೇರೆ ಕಡೆನೂ ಬೇರೆ ಬೇರೆ ಹೆಸರಿನಲ್ಲಿ, ಬೇನಾಮಿ ಹೆಸರಿನಲ್ಲಿ ಟ್ರಾನ್ಸಾಕ್ಷನ್ಸ್ ಮಾಡಿ ಟ್ಯಾಕ್ಸ್ ಅವಾಯ್ಡ್ ಮಾಡೋಕ್ಕೆ ಬೇರೆ ಬೇರೆ ಫರ್ಮ್ ಮಾಡ್ಕೊಂಡಿದ್ದೀರಾ, ಅಥವಾ ನೀವು ಕ್ಯಾಶ್ ರೂಪದಲ್ಲಿ ಅಕೌಂಟ್ನಲ್ಲಿ ತಗೊಂಡು ಈ ಕ್ಯಾಶ್ನ ಬೇರೆ ಬೇರೆ ಪ್ರಿಮೈಸಸ್ನಲ್ಲಿ ಇಡ್ತಾ ಇದ್ದೀರಾ, ಮತ್ತೆ ಈ ಕ್ಯಾಶ್ನ ಗೋಲ್ಡಾಗಿ ಕನ್ವರ್ಟ್ ಮಾಡಿರ್ಬೋದು ಅಥವಾ ಬೇರೆ ಅಸೆಟ್ಸ್ನಲ್ಲಿ ಕನ್ವರ್ಟ್ ಮಾಡಿ ಆ ಅಸೆಟ್ಸ್ನ ಡಿಕ್ಲೇರ್ ಮಾಡಿಲ್ಲ ಅಂತ ಡಿಪಾರ್ಟ್ಮೆಂಟಿಗೆ ಏನಾದರೂ ಅನಿಸಿದ್ರೆ ಇದು ಸಿವಿಯಾರಿಟಿ ಆಗುತ್ತೆ. ಇದು ನೂರಾರು ಕೋಟಿ ಟ್ಯಾಕ್ಸ್ ಎವೇಷನ್ ಅಂತ ಗೊತ್ತಾದ ತಕ್ಷಣನೇ ಡಿಪಾರ್ಟ್ಮೆಂಟ್ ಅವ್ರು ಏನು ಮಾಡ್ತಾರೆ, ನಿಮ್ಮ ಬಗ್ಗೆ ವಾಚ್ ಮಾಡ್ತಾರೆ. ನಾರ್ಮಲಿ ಸರ್ಚ್ ಅಂದರೆ ಓವರ್ ನೈಟ್ ಆಗಲ್ಲ. ಇವತ್ತು ಡಿಸೈಡ್ ಮಾಡಿದ್ರು ನಾಳೆ ಹೋಗ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ಅದನ್ನ ಪ್ರೊಸೀಜರ್ಸ್ನ ನಿಮಗೆ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ, ನಿಮಗೆ ಆಶ್ಚರ್ಯ ಆಗುತ್ತೆ ಅದು ಹೇಗೆ ಮೆಟಿಕ್ಯುಲಸ್ ಆಗಿ ಪ್ಲಾನ್ ಮಾಡಿ ನಿಮಗೆ ಹಿಡಿತಾರೆ ಅಂತ.
ಒಂದು ತಿಳ್ಕೊಳ್ಳಿ, ಒಂದು ಇನ್ಕಮ್ ಇದೆ, ಈ ಇನ್ಕಮ್ ಮೇಲೆ ನೀವು ಟ್ಯಾಕ್ಸ್ ಕಟ್ತೀರಾ. ಯಾವ ಇನ್ಕಮ್ ಮೇಲೆ ಟ್ಯಾಕ್ಸ್ ಕಟ್ಟಲ್ಲ ಅಂತ ಅವ್ರಿಗೆ ಅನುಮಾನ ಬರುತ್ತೋ, ಸ್ವಲ್ಪ ಚಿಕ್ಕದ ಟ್ರಾನ್ಸಾಕ್ಷನ್ಸ್ ಇದ್ರೆ ಏನು ಮಾಡ್ತಾರೆ, ಆ ಸ್ಪೆಸಿಫಿಕ್ ಟ್ರಾನ್ಸಾಕ್ಷನ್ಸ್ಗೆ ನಿಮಗೆ ನೋಟಿಸ್ ಕೊಟ್ಟು ನಿಮ್ಮ ಡಿಪಾರ್ಟ್ಮೆಂಟಿಗೆ ಕರೆಸ್ಕೊಂಡು ಎನ್ಕ್ವೈರಿ ಮಾಡಿ, ಆಗ ಟ್ಯಾಕ್ಸ್ನ ಹಾಕಬೇಕೋ ಬೇಡೋ ಡಿಸೈಡ್ ಮಾಡಿ ಟ್ಯಾಕ್ಸ್ನ ನಿಮ್ಮ ಹತ್ರ ವಸೂಲಿ ಮಾಡ್ಕೊತಾರೆ. ಹಾಗೆ ನಾರ್ಮಲಿ ನಮ್ಮ ಇಂಡಿಯಾದಲ್ಲಿ ಅತಿಥಿ ದೇವೋಭವ ಅಂದರೆ ಯಾರಾದರೂ ಗೆಸ್ಟ್ ನಿಮ್ಮ ಹತ್ರ ಬಂದರೆ you treat them as ಅತಿಥಿ ದೇವೋಭವ, ದೇವ್ರ ಥರ ಟ್ರೀಟ್ ಮಾಡ್ತೀರಾ. ಆನಂತರ ಯಾವುದಾದ್ರೂ ನೆಗೋಸಿಯೇಷನ್ಸ್, ಯಾವುದಾದ್ರೂ ಡೀಲ್ ಇದ್ದರೆ, ಸಪೋಸ್ ಡೀಲ್ನ ನಮ್ಮ ಹತ್ರನೇ ಬರಲಿ ಅವರು ಅಂತ ಹೇಳಿ ನಿಮಗೆ, ಯಾಕೆಂದರೆ ಅಪ್ಪರ್ ಹ್ಯಾಂಡ್ ಇರುತ್ತೆ. ಇದು ಇನ್ಕಮ್ ಟ್ಯಾಕ್ಸ್ನಲ್ಲಿ ಉಲ್ಟಾ. ನೀವಾಗಿ ಡಿಪಾರ್ಟ್ಮೆಂಟಿಗೆ ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡು ಟ್ಯಾಕ್ಸ್ ಕಟ್ಟಿದರೆ ನಿಮಗೆ ಅಲ್ಲಿ ಲಿಬ್ರಲ್ ಆಗಿ ನಿಮಗೆ ಅವರೇ ಹೆಲ್ಪ್ ಮಾಡಿ ನಿಮಗೆ ಟ್ಯಾಕ್ಸ್ನ ಪೇಮೆಂಟ್ ಮಾಡಿಸಿ ನಿಮ್ದು ಅಕೌಂಟ್ಸ್ ಎಂಟೈರ್ ನಿಮ್ಮ ಅಸೆಟ್ನ ವೈಟ್ ಮಾಡ್ತಾರೆ. ಆದರೆ ಅವರೇನಾದರೂ ನಿಮ್ಮ ಪ್ರಿಮೈಸಸ್ಸಿಗೆ ಬಂದು ಹಿಡಿದ್ರೆ, ನಾರ್ಮಲಿ ನೀವು ಇಂಡಿವಿಜುವಲ್ಸಿಗೆ ಟ್ಯಾಕ್ಸ್ ಲಿಮಿಟ್ ಎಷ್ಟಿದೆ? Maximum tax payment 30% ಇದೆ. ಆದರೆ ಸರ್ಚಲ್ಲಿ ಸೆಕ್ಷನ್ 132ನಲ್ಲಿ ಏನಾದರೂ ಅನ್ಅಕೌಂಟ್ ವೆಲ್ತ್ ಆಗಲಿ, ಅನ್ಅಕೌಂಟ್ ಇನ್ಕಮ್ ಏನಾದರೂ ಅವ್ರಿಗೆ ಪ್ರೂಫ್ ಸಿಕ್ಕು ನಿಮ್ಮದು ಡಿಸ್ಕ್ಲೋಸ್ ಮಾಡಬೇಕು ಅಂದರೆ ಇದಕ್ಕೆ ರೇಟ್ ಆಫ್ ಟ್ಯಾಕ್ಸ್ನೇ ಬೇರೆ ಇರುತ್ತೆ. ಅದು ಎಷ್ಟಿದೆ ಅಂತ ಹೇಳಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿ ಒನ್ ಬೈ ಒನ್ ಹೇಳ್ತೀನಿ. ಈಗ ಡಿಪಾರ್ಟ್ಮೆಂಟ್ನವರು ಬರ್ತಾರೆ. ಡಿಪಾರ್ಟ್ಮೆಂಟ್ನವರು ಚಿಕ್ಕ ಟ್ರಾನ್ಸಾಕ್ಷನ್ ಆದರೆ ಜಸ್ಟ್ ನೋಟಿಸ್ ಕೊಡ್ತಾರೆ. ನೋಟಿಸ್ ಕೊಟ್ಟು ನೋಟಿಸ್ ಬೇಸಿಸ್ ಮೇಲೇ ನಿಮಗೆ ಎನ್ಕ್ವೈರಿ ಮಾಡಿ ಆ ಪರ್ಟಿಕ್ಯುಲರ್ ಟ್ರಾನ್ಸಾಕ್ಷನ್ಸ್ ಕೇಳ್ತಾರೆ. ಅವ್ರಿಗೇನಾದರೂ ಅನಿಸಿರುತ್ತೆ, ಈ ವ್ಯಕ್ತಿ ಹತ್ರ ತುಂಬಾನೇ ಹಣ ಇದೆ, ತುಂಬಾನೇ ಅಸೆಟ್ನ ಅಕ್ಯುಮುಲೇಟ್ ವೆಲ್ತ್ ಮಾಡಿದ್ದಾನೆ, ನಾವು ಕರೆದ್ರೆ ಇವನು ಸಪ್ರೆಸ್ ಮಾಡಿಬಿಡ್ಬೋದು ಆ ಡಾಕ್ಯುಮೆಂಟೇಶನ್ನು ಮತ್ತು ಅವೆಲ್ಲ, ನಾವಾಗಿ ಹೋಗಿಡಿದ್ರೆ, ಸಿ, ಒಂದು ಬಿಸ್ನೆಸ್ನ ಅವನು ಫಾರ್ ಎಕ್ಸಾಂಪಲ್ ಒಂದು 20 ಕಡೆ ಬಿಸ್ನೆಸ್ ಇದೆ. ಇವಾಗ ಫಾರ್ ಎಕ್ಸಾಂಪಲ್ ಒಂದು ಮೈನ್ ಆಫೀಸ್ ಇರೋದು ರಾಣೆಬೆನ್ನೂರಲ್ಲಿ ಅಂತ ಇಟ್ಕೊಳ್ಳಿ. ಇವಾಗ ಅವನು ಬಿಸ್ನೆಸ್ ಪ್ರಿಮೈಸಸ್ ಹಾವೇರಿನಲ್ಲಿರ್ಬೋದು, ದಾವಣಗೆರೆಯಲ್ಲಿರ್ಬೋದು, ಶಿವಮೊಗ್ಗದಲ್ಲಿರ್ಬೋದು, ಚಿಕ್ಕಮಗಳೂರಲ್ಲಿರ್ಬೋದು, ಉಡುಪಿನಲ್ಲಿರ್ಬೋದು. ನಾರ್ಮಲಿ ಸೆಕ್ಷನ್ 132ನಲ್ಲಿ ಸರ್ಚ್ ಮಾಡಿದರೆ ನಾರ್ಮಲಿ ಅವನ ರಿಲೇಟೆಡ್ ಎಲ್ಲ ಬಿಸ್ನೆಸ್ ಪ್ರಿಮೈಸಸ್ಗೂ ಅಟ್ ಎ ಟೈಮ್ ಅವರು ರೈಡ್ ಮಾಡ್ತಾರೆ. ರೈಡ್ ಹೇಗೆ ಮಾಡ್ತಾರೆ? ಬೇರೆ ಬೇರೆ ಆಫೀಸರ್ಸ್ಗೆ ಬೇರೆ ಬೇರೆ ಊರಿಂದ ಅವರಿಗೆ ಡೆಲಿಗೇಷನ್ ರೂಪದಲ್ಲಿ ಕರೆಸ್ಕೊತಾರೆ. ಅವರಿಗೆ ಆ ಏರಿಯಾನ ಡೆಪ್ಯೂಟ್ ಮಾಡ್ತಾರೆ. ನೀವು ಈ ಏರಿಯಾದಲ್ಲಿ ನೀವು ಹೋಗ್ರಿ, ಈ ಏರಿಯಾದಲ್ಲಿ. ಇದು ಹೇಗೆ ಅಂತಂದ್ರೆ ತುಂಬ ಕಾನ್ಫಿಡೆನ್ಷಿಯಲ್ ಆಗಿ ನಡೆಯುತ್ತೆ. ಆ ನಡೆಯೋ ಎಲ್ಲ ಪ್ರೊಸೀಜರು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಯಾಕೆಂದರೆ ಒಬ್ಬ ವ್ಯಕ್ತಿನ ಸರ್ಚ್ ಮಾಡಿದ್ದಾರೆ ಅಂದಮೇಲೆ ಆ ಸರ್ಚಿಗೆ ಬ್ಯಾಕ್ ವರ್ಕು ತುಂಬಾ ಇರುತ್ತೆ. ಜಸ್ಟ್ ಅಬ್ರಪ್ಟಾಗಿ ಕೇಳಿದ ತಕ್ಷಣ ಏನೋ ಇನ್ಫಾರ್ಮೇಷನ್ ಸಿಕ್ತು ಅಂತ ಹೋಗ್ಲಿಕ್ಕೆ ಇದು ಅಲ್ಲ, ಚಿಕ್ಕ ವಿಚಾರ ಅಲ್ಲ. ಯಾಕೆಂದರೆ ಒಂದು ಸರ್ಚಿಗೆ ಹೋಗ್ಬೇಕು ಅಂದರೆ ಅದೇನಾದರೂ ಫೇಲ್ ಆಯಿತು ಅಂದರೆ, ಇವಾಗ ಆ ಲೀಡ್ ಆಫೀಸರ್ಸ್ ಇರ್ತಾರಲ್ಲ, ಇವಾಗ ಜಾಯಿಂಟ್ ಕಮಿಷನರ್ JDIT ಇರ್ಬೋದು, ADIT ಇರ್ಬೋದು, ಯಾರೇ ಆಗಲಿ, ಅವರು ಆನ್ಸರಬಲ್ ಆಗ್ತಾರೆ ಅವ್ರ ಹೈಯರ್ ಅಥಾರಿಟಿಗೆ. ಯಾಕೆಂದರೆ ಸರ್ವೆ ಏನಾದರೂ, ಸರ್ವೆ ನಾರ್ಮಲಿ ಸೆಕ್ಷನ್ 133 ಪ್ರಕಾರ ನಡೆಯುತ್ತೆ. ಅದರಲ್ಲಿ ಫೇಲ್ ಆದರೆ ಅಷ್ಟೊಂದು ರೆಪರ್ಕೇಶನ್ ಮತ್ತು ಕಾನ್ಸಿಕ್ವೆನ್ಸಸ್ ಆಫೀಸರ್ಸಿಗೆ ಕಡಿಮೆ. ಆದರೆ ಸೆಕ್ಷನ್ 132 ಸರ್ಚ್ ರೈಡ್ ಅಂತ ಹೇಳ್ತೀವಲ್ಲ, ಇದು ರೈಡ್ ಆದರೆ ಇದರಲ್ಲಿ ಏನಾದರೂ ಫೇಲ್ ಆಯಿತು ಅಂದರೆ ಅವರು ಡಿಪಾರ್ಟ್ಮೆಂಟ್, ಅವ್ರ ಹೈಯರ್ ಅಥಾರಿಟೀಸ್ಗೆ ಆನ್ಸರ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಸೊ ಆದ್ರಿಂದ ಅವರು ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಬಂದಿರ್ತಾರೆ. ನಿಮ್ಮ ಬಗ್ಗೆ ಸಾಕಷ್ಟು ಎವಿಡೆನ್ಸಸ್ ಕಲೆಕ್ಟ್ ಮಾಡ್ಕೊಂಬಂದಿರ್ತಾರೆ, ಸಾಕಷ್ಟು ಪ್ರೂಫ್ ತೊಗೊಂಡು ಬಂದಿರ್ತಾರೆ. ನೀವು ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಎಲ್ಲಿ ಹೋಗ್ತೀರಾ ನೋಡ್ಕೊಂಡಿರ್ತಾರೆ. ಲಾಸ್ಟ್ 6 ಮಂತ್ಸಿಂದ ಎಷ್ಟು ಪ್ಲ್ಯಾನ್ ಆಗಿ ಮಾಡ್ಕೊಂಡಿರ್ತಾರೆ ಅಂದರೆ, ಯಾವ ರೆಸ್ಟೋರೆಂಟಿಗೆ ಹೋಗ್ತೀರಾ, ಯಾರ್ಯಾರು ಮೀಟ್ ಆಗ್ತೀರಾ, ಅವ್ರ ಫೋನ್ ನಂಬರ್ಸ್ ಏನು, ಅವ್ರ ನಿಮ್ಮದು ಬಿಸ್ನೆಸ್ ಟ್ರಾನ್ಸಾಕ್ಷನ್ಸು ಪ್ರತಿಯೊಂದು ಕೂಡ ಸೋರ್ಸ್ ಇಟ್ಕೊಂಡೇ ಬಂದಿರ್ತಾರೆ. ಆದ್ರಿಂದ ನಿಮಗೆ ಕೇಳೋ ಆನ್ಸರ್ಸು ಇರಿಟೇಟಿಂಗ್ ಖಂಡಿತವಾಗಿ ಆಗುತ್ತೆ. ನೀವು ಫೋನ್ ಇಸ್ಕೊತಾರೆ, ಫೋನ್ ಕ್ಲೋನ್ ಮಾಡ್ಕೊತಾರೆ, ಅಷ್ಟು ಡೇಟಾ ಅವ್ರಿಗೆ ಹೋಗುತ್ತೆ. ನಿಮ್ಗೆ ಬೇರೆ ಬೇರೆ ಇನ್ಫಾರ್ಮೇಷನ್ಸ್ ಕೂಡ ಅವ್ರಿಗೆ ಹೋಗುತ್ತೆ. Other than business, personal informations ಕೂಡ ಅವರಿಗೆ ಪಾಸ್ ಆನ್ ಆಗಿರುತ್ತೆ. ಆ ಪರ್ಸನಲ್ ಇನ್ಫಾರ್ಮೇಷನ್ ಅವ್ರೇನು ಮಾಡೋಲ್ಲ, ಬಟ್ ಅದರಲ್ಲೇನಾದರೂ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ಸ್ ಇದ್ದರೆ ಖಂಡಿತವಾಗಿಯೂ ಅದು ನಿಮ್ಮ ಇನ್ವೆಸ್ಟಿಗೇಷನ್ ಮಾಡ್ತಾ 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 ಅದು ಸಿಕ್ ಬಿದ್ದೇ ಬೀಳ್ತೀರಾ. ಸೊ ಅದಕ್ಕೆ first and foremost advice, search ಆದ ತಕ್ಷಣ ಅವ್ರಿಗೆ ಏನು ಹೇಳೋದು ಅಂದರೆ, ಕೋಪ್ರೇಟ್ ಮಾಡಿದರೆ ಆಲ್ಮೋಸ್ಟ್ ಸರ್ಚ್ ಸ್ವಲ್ಪ ಇದು ಹಾರ್ಡೇ ಇರುತ್ತೆ, ಖಂಡಿತವಾಗಿ ಹಾರ್ಡ್ ಇರುತ್ತೆ. ಯಾಕೆಂದರೆ ಒಬ್ಬ ಪರ್ಸನ್ ಅವನ ಲೈಫ್ನಲ್ಲಿ ಅರ್ನ್ ಮಾಡಿರೋದು ಒಂದು ಅಮೌಂಟ್ ಇರುತ್ತೆ. ನಾರ್ಮಲಿ ಟ್ಯಾಕ್ಸ್ ಎವೇಷನ್ ಯಾಕೆ ಮಾಡ್ತಾರಪ್ಪ ಅಂದರೆ, ಇವಾಗ ನಾನು 100 ರೂಪಾಯಿ ದುಡಿದ್ಬಿಟ್ಟಿದ್ದೀನಿ, 30 ರೂಪಾಯಿ ಗೌರ್ಮೆಂಟಿಗೆ ಕೊಡಬೇಕಲ್ಲ. ಇವಾಗ ಗೌರ್ಮೆಂಟಿಗೆ ಏನು ಗೊತ್ತಾಗುತ್ತೆ, ಸ್ವಲ್ಪ ಕಟ್ತೀನಿ ಟ್ಯಾಕ್ಸ್, ಒಂದು 10 ಕೋಟಿ ದುಡ್ದು ಒಂದು 1 ಕೋಟಿನೋ 2 ಕೋಟಿನೋ ಟ್ಯಾಕ್ಸ್ ಕಟ್ತೀನಿ, ಇನ್ನೊಂದು 10 ಕೋಟಿ ಅಕೌಂಟ್, ಒಂದು 8 ಕೋಟಿ ಅನ್ಅಕೌಂಟ್ ಪಾರ್ಟ್ ಇರುತ್ತೆ, ಅದನ್ನ ಯಾರು ನೋಡೋಲ್ಲ. ಅಥವಾ ನಾನು ಪ್ರೊಟೆಕ್ಟ್ ಮಾಡೋ ಕೆಪಾಸಿಟಿ ಇದೆ, ಆಮೇಲೆ ನೋಡ್ಕೊಳ್ಳೋಣ, ಆ ಥರನೂ ಇರ್ಬೋದು.
ಅದು ಜಾಣತನನೂ ಇರ್ಬೋದು, ದಡ್ತನನೂ ಇರ್ಬೋದು, ಅದು it all depends. So ಈ ಅಕ್ಯುಮುಲೇಟೆಡ್ ವೆಲ್ತ್ ಒಂದು ವರ್ಷ ಆಯಿತು, 2 ವರ್ಷ ಆಯಿತು, 10 ವರ್ಷ, ಇದು ಏನಾಯಿತು, ಒಂದು 100 ಕೋಟಿ ಲೆವೆಲಿಗೆ ಬಂದ್ಬಿಡ್ತು ಅಂತ ಇಟ್ಕೊಳ್ಳಿ. ಇವಾಗ ಒಂದು ವರ್ಷದಾದ್ರೆ ಬರೀ 3-4 ಕೋಟಿ, 5 ಕೋಟಿ, 6 ಕೋಟಿ ಇರ್ಬೋದು. ಈ ಅಕ್ಯುಮುಲೇಟ್ ಆಗಿ ನೀವೊಂದು ರೂಪದಲ್ಲಿ ಅಸೆಟ್ನ ಕನ್ವರ್ಟ್ ಮಾಡಲೇಬೇಕು. ಆ ಅಸೆಟ್ ಕನ್ವರ್ಟ್ ಯಾವ ರೂಪದಲ್ಲಿ ಮಾಡಿರ್ತೀರೋ ಅವ್ರಿಗೊಂದು ಐಡಿಯಾ ಇರುತ್ತೆ. ಆ ಐಡಿಯಾ ಬೇಸ್ ತೆಗೆದುಕೊಂಡೇ ಅವರು ನಿಮ್ಮ ಹತ್ರ ಸರ್ಚ್ ಮಾಡಲಿಕ್ಕೆ ಬರ್ತಾರೆ. ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ಸೀರೀಸ್ನಲ್ಲಿ ನಾನು ಹೇಳ್ತಾ ಹೋಗ್ತೀನಿ, ರೈಡ್ ಮಾಡೋದಕ್ಕಿಂತ ಮುಂಚೆ ಏನೇನು ಡಾಕ್ಯುಮೆಂಟೇಷನ್ಸು, ಏನೇನು ಪ್ರೊಸೀಜರ್ಸ್ ಮಾಡ್ತಾರೆ, ರೈಡ್ ಆದ ತಕ್ಷಣ ಏನೇನು ಮಾಡಬೇಕು, ನಾರ್ಮಲ್ ಹೇಗೆ ಜಸ್ಟ್ ಬ್ರೀಫಲ್ಲಿ ಹೇಳ್ತೀನಿ. ಇದನ್ನ ಪ್ರೊಸೀಜರ್ಸ್ ಎಲ್ಲ ಮಾಡಬೇಕಲ್ಲ, ಒಬ್ಬರು ಒಂದು 2 ವಿಟ್ನೆಸಸ್ ಬೇಕು, ನಿಯರ್ ಬೈ ಯಾರಾದರೂ ಪರ್ಸನ್ಸ್ ಕರ್ಕೊಂಡು ವಿಟ್ನೆಸ್ ಕೂಡ ಹಾಕಿಸ್ತಾರೆ. ಈ ನಿಮಗೆ ಒಂದು ಕ್ವಶನ್ಸ್ ರೈಸ್ ಆಗ್ಬೋದು. ಇವಾಗ ರೈಡ್ ಮಾಡಕ್ಕೆ ಬರ್ತಾರೆ, ನನಗೆ ವಾರೆಂಟ್ ತೋರಿಸ್ತಾರೆ, ನಿಮ್ಮ ಹೆಸರಿನಲ್ಲಿ ವಾರೆಂಟ್ ಇದೆ, ನಾವು ಸರ್ಚ್ ಮಾಡ್ಲಿಕ್ಕೆ ಬಂದೀವಿ ಅಂತ. ನೀವು ವಾರೆಂಟ್ ಕೇಳ್ಬೋದಾ ಕ್ವಶನ್ ಕೇಳ್ತೀರಾ? ನೋ. ಆ ಸರ್ಚ್ ವಾರೆಂಟ್ ತೋರಿಸ್ಬೇಕೇ ಹೊರತು ಅವರು ಕೊಡಲ್ಲ. ನೀವು ಕೇಳೋ ಅಧಿಕಾರ ಕೂಡ ನಿಮಗಿಲ್ಲ, ನಿಮ್ಗೆ ಕೊಡಲ್ಲ ಅವರು. ಎರಡನೇದು, ಸ್ಟೇಟ್ಮೆಂಟ್ ಎಲ್ಲ ರೆಕಾರ್ಡ್ ಆಗುತ್ತೆ, ನಿಮಗೆ ಸೋಲ್ ಸ್ಟೇಟ್ಮೆಂಟ್ ಅಂತ ಇರುತ್ತೆ. ನೀವು ಫುಲ್ ಎಲ್ಲ ಸರ್ಚ್ ಮುಗಿಯುತ್ತೆ, ಬಂದು ಡಾಕ್ಯುಮೆಂಟೇಶನ್ ಎಲ್ಲ ಇಟ್ಬಿಡ್ತಾರೆ. ಈ ಡಾಕ್ಯುಮೆಂಟ್ಸ್ ನಿಮ್ದ, ಇದು ನಿಮ್ಮ ಡ್ರೈವರ್ ಹೆಸರಿಗಿದೆ, ಈ ಡಾಕ್ಯುಮೆಂಟ್ಸು ಒರಿಜಿನಲ್ಸು ಇಲ್ಲೇ ಯಾಕೆ ಬಂತು, ಇದ್ರದ್ದು ಪೇಮೆಂಟು, ಇದ್ರದ್ದು ರಿಜಿಸ್ಟ್ರೇಷನ್ ಇವತ್ತಾಗಿತ್ತು, ಅವತ್ತು ನೀವು ಅವನಿಗೆ ಇಷ್ಟು ಫಂಡ್ ಟ್ರಾನ್ಸ್ಫರ್ ಮಾಡಿದ್ರಿ ಅಂದರೆ ನಿಮ್ಮ ದುಡ್ಡನ್ನೇ ಅವನು ಬೇನಾಮಿ ಥರ ಯೂಸ್ ಮಾಡ್ಕೊತಾ ಇದ್ದೀರಾ. ಈ ಥರ ಕ್ವಶನ್ಸ್ ಕೇಳ್ತಾ ಹೋಗ್ತಾರೆ. ನೂರಾರು ಕ್ವಶನ್ಸ್ ಇರುತ್ತೆ. It runs in terms of many pages, even 100 200 pages ಆಗ್ಬೋದು ಸೋಲ್ ಸ್ಟೇಟ್ಮೆಂಟ್. ಈ ಸೋಲ್ ಸ್ಟೇಟ್ಮೆಂಟು ಎಲ್ಲ ರೆಕಾರ್ಡ್ ಆದಮೇಲೆ ನೀವು ಸೈನ್ ಮಾಡಬೇಕಾಗುತ್ತೆ. ಅದು ಕೂಡ ಆರ್ಗ್ಯುಮೆಂಟ್ ಮಾಡೋ ಹಾಗಿಲ್ಲ. ಯಾಕೆಂದರೆ ನೀವು ಬೇಕಿದ್ರೆ ಬರ್ಕೋಬೋದು, ನೀವೇನು ಕ್ವಶನ್ ಕೇಳ್ತಿರೋ, ನೀವೇನು ಆನ್ಸರ್ ಹೇಳ್ತಿರೋ ಒಂದು ಡೈರಿನಲ್ಲಿ ಅವ್ರ ಎದುರುಗಡೆನೆ ಬರ್ಕೋಬೋದು. ಯಾಕೆಂದರೆ ನಿಮಗೆ ನೆನಪಿರೋಲ್ಲ. ಯಾಕೆಂದರೆ ಅಲ್ಲಿ ನಿಮಗೆ ಸಪೋರ್ಟ್ ಮಾಡಲಿಕ್ಕೆ ಯಾವ ಚಾರ್ಟರ್ಡ್ ಅಕೌಂಟೆಂಟು ಇರಲ್ಲ, ಯಾವ ಸಪೋರ್ಟಿಂಗಿಗೂ ಕೂಡ ಅಡ್ವೊಕೇಟ್ ಇರೋಲ್ಲ. ಸೊ ಇದಕ್ಕೆ ನೀವೇ ನಿಮ್ಮ ಬೇಸಿಸ್ ಮೇಲೆ, ನಿಮ್ಮದು ಜೆನ್ಯೂನಿಟಿ ಮೇಲೆ ನೀವೇ ಆನ್ಸರ್ ಹೇಳ್ತಾ ಹೋದರೆ ಅದು ನಿಮಗೆ ಬಿಟ್ಟಿದ್ದು. ಸೊ ಕೆಲವೊಂದ್ಸರಿ ಆನ್ಸರ್ ಏನು ಕ್ವಶನ್ಸ್ ಕೇಳಿದ್ರು, ಏನು ಆನ್ಸರ್ ಹೇಳಿದ್ರು ಗೊತ್ತಿರಲ್ಲ. ಅವಾಗ ಬೆಟ್ರ್ ಅಂದರೆ ಒಂದು ಬರ್ಕೊಂಬಿಟ್ರೆ ನಿಮಗೆ ಒಂದು ಎವಿಡೆನ್ಸ್ ಸಿಗುತ್ತೆ. ಬಟ್ ಅದು ಕೂಡ ನಿಮಗೆ ಕಾಪಿ ಸಿಗೋಲ್ಲ.
ಕಾಪಿ ಯಾವಾಗ ಸಿಗುತ್ತೆ ಅಂದರೆ, ನೀವು ಅಗೇನ್ಸ್ಟ್ ಡಿಪಾರ್ಟ್ಮೆಂಟ್ ಹೋದಾಗ, ಅಲ್ಲಿ ಚಾಲೆಂಜ್ ಮಾಡಿದಾಗ ಸರ್ಚ್ನ ಅಲ್ಲಿ ಕೋರ್ಟ್ ಥ್ರೂ ತರಿಸ್ಕೋಬೋದೇ ಹೊರತು, ನಿಮಗೆ ಆ್ಯಸ್ if search ಆದ ತಕ್ಷಣ ನಿಮಗೆ ಪಂಚನಾಮ ಡಾಕ್ಯುಮೆಂಟ್ ಆಗಲಿ, ಸೋಲ್ ಸ್ಟೇಟ್ಮೆಂಟ್ ಯಾವುದು ಕೂಡ ಕೊಡಲ್ಲ. ಹಾಗೆ ಇವಾಗ ಒಂದು ಕ್ವಶನ್ ಅರೈಸ್ ಆಗುತ್ತೆ. ಇವಾಗ ಸರ್ಚ್ ಆಗುತ್ತೆ, ಸರ್ಚ್ ಆದ ತಕ್ಷಣ ಡಾಕ್ಯುಮೆಂಟ್ಸ್ ಸೀಸ್ ಮಾಡ್ಬೋದಾ? ಎಸ್, ಸೀಸ್ ಮಾಡ್ಬೋದು. ಬುಕ್ಸ್ ಆಫ್ ಅಕೌಂಟ್ಸ್ ಸೀಸ್ ಮಾಡ್ಬೋದು. ಮತ್ತು ಅಲ್ಲಿ ಅನುಮಾನ ಬರುತ್ತೆ, ಬೇರೆಯವರಿಗೆ ಹೋಗಿ ಮತ್ತೆ ಅಲ್ಲಿ ರೈಡ್ ಮಾಡ್ಬೋದಾ? ಆ್ಯಬ್ಸಲ್ಯೂಟ್ಲಿ. ಹೋಗಿ ಎನಿ ಪರ್ಸನ್ ಎಲ್ಲೇ ಇರಲಿ, ಎಲ್ಲಿ ಇಂಡಿಯಾದಲ್ಲಿ, ಈ ಸ್ಟೇಟಲ್ಲ ಬೇರೆ ಸ್ಟೇಟಲ್ಲಿ ಅಗೈನ್ ವಾರೆಂಟ್ ತೊಗೊತಾರೆ. ಅವ್ರ ಪ್ರಿಮೈಸಸ್ಗೂ ಕೂಡ ನಿಮಗೆ ಹೇಗಾಗಿದೆ ಹಾಗೇನೆ ಅವ್ರಿಗೂ ಕೂಡ ರೈಡ್ ಮಾಡೋ ಎಲ್ಲ ಅಧಿಕಾರ ಡಿಪಾರ್ಟ್ಮೆಂಟಿಗೆ ಇದೆ. ಹಾಗೆ ನಿಮಗೆ ಅನ್ನಿಸ್ಬೋದು, ಗೋಲ್ಡು ಜ್ಯುವೆಲರಿ ಇದೆ, ಎಕ್ಸಸ್ ಇದೆ ಬುಕ್ಸಲ್ಲಿ, ನಿಮ್ಮ ಬುಕ್ಸ್ ಪ್ರಕಾರ ಬರೀ 10 ಕೋಟಿ ಗೋಲ್ಡ್ ಇದೆ, ಅಲ್ಲಿ ನೋಡಿದರೆ ಒಂದು 100 ಕೋಟಿ ಇದೆ. ಹೌದು, 10 ಕೋಟಿ ಬಿಟ್ಟು ಇನ್ನು 90 ಕೋಟಿ ಗೋಲ್ಡ್ನ ಅವರು ತೆಗೆದುಕೊಂಡು ಸೀಸ್ ಮಾಡಿಕೊಂಡು ಹೋಗ್ಬೋದು. ಸೀಸ್ ಮಾಡ್ಕೊಂಡಿದ್ದಾರೆ ಅಂದರೆ ಡಿಪಾರ್ಟ್ಮೆಂಟ್ ಅವ್ರು ಸೇಲ್ ಮಾಡ್ಕೊಂಡಿರ್ತಾರೆ ಅಂತ ಅಲ್ಲ. ನಿಮ್ಮದು ಅಸೆಸ್ಮೆಂಟ್ ಪ್ರೊಸೀಜರ್ಸ್ ಮುಗಿಯೋವರೆಗೂ ಆ ಡಾಕ್ಯುಮೆಂಟ್ಸ್ ಏನಾಗಿರುತ್ತೆ, ಸಾರಿ, ಸೀಸ್ಡ್ ಗೋಲ್ಡ್ ಬುಲಿಯನ್ ಆಗಿರ್ಬೋದು, ಗೋಲ್ಡ್ ಆಗಿರ್ಬೋದು, ಪ್ರೆಷಿಯಸ್ ಮೆಟೀರಿಯಲ್ ಯಾವುದಾದ್ರೂ ಪ್ರೆಷಿಯಸ್ ಥಿಂಗ್ಸ್ ಆಗಿರ್ಬೋದು, ಅವೆಲ್ಲ ಏನು ಮಾಡ್ತಾರೆ ಅಂದರೆ ತೆಗೆದುಕೊಂಡು ಹೋಗ್ತಾರೆ. ಅದು ಸೀಸ್ಡ್ ಮೆಟೀರಿಯಲ್ ಗೌರ್ಮೆಂಟ್ನಲ್ಲಿ ಇರುತ್ತೆ. ಹಾಗೆ ಕ್ಯಾಶ್ ಸೀಸ್ ಮಾಡ್ಬೋದಾ? Yes, absolutely. ನಿಮ್ಮ ಬುಕ್ಸ್ ಆಫ್ ಅಕೌಂಟ್ಸ್ನಲ್ಲಿ ಜಸ್ಟ್ ಒಂದು 20 ಲಕ್ಷ ಕ್ಯಾಶ್ ಇದೆ ನಿಮ್ಮ ಕ್ಯಾಶಿನೇ, ಆದರೆ ನಿಮ್ಮ ಹತ್ರ 20 ಕೋಟಿ ಕ್ಯಾಶ್ ಸಿಕ್ಕಿದೆ. ಇನ್ನು ಉಳಿದಿದ್ದ 11 ಕೋಟಿ 80 ಲಕ್ಷ ಕ್ಯಾಶ್ನ ಡಿಪಾರ್ಟ್ಮೆಂಟ್ನವರು ಸೀಸ್ ಮಾಡಿ ಅವ್ರ ಟ್ರೆಸರಿಗೆ ಕಟ್ಬಿಡ್ಬೋದು. ಆ ನಂತರ ಅಸೆಸ್ಮೆಂಟ್ ಮುಗಿದ ತಕ್ಷಣ ರೀಫಂಡ್ ಬರುತ್ತಾ ಅಥವಾ ಟ್ಯಾಕ್ಸಿಗೆ ಅಡ್ಜಸ್ಟ್ ಮಾಡಬೇಕಾ, ನೆಕ್ಸ್ಟ್ ಅಲ್ಲಿ ಅಸೆಸ್ಮೆಂಟ್ನಲ್ಲಿ ಡಿಸೈಡ್ ಮಾಡ್ತಾರೆ. ನೀವು ಅಲ್ಲಿ ಡಿಸಿಷನ್ ತೆಗೆದುಕೊಳ್ಬೋದು. ಸೊ ಇದು ಜಸ್ಟ್ ಬ್ರೀಫ್. ಅಂದರೆ ಸೆಕ್ಷನ್ 133ನಲ್ಲಿ ಡಿಪಾರ್ಟ್ಮೆಂಟ್ನವ್ರು ನಿಮ್ಮ ಪ್ಲೇಸಿಗೆ ಬರ್ತಾರೆ, ಸೆಕ್ಷನ್ 132ನಲ್ಲೂ ನಿಮ್ಮ ಡಿಪಾರ್ಟ್ಮೆಂಟಿಗೆ ಬರ್ತಾರೆ. 133 ಅಂತ ಅಂದರೆ ಓನ್ಲಿ ಬಿಸ್ನೆಸ್ ಪ್ರಿಮೈಸಸ್ಸಿಗೆ ಬರಬೇಕು. ಅದು ಸೂರ್ಯ ಹುಟ್ಟಿದ ಮೇಲೆ ಸೂರ್ಯ ಮುಳುಗೋದ್ರೊಳಗೆ, ಅಥವಾ ಕೆಲವೊಂದು ಸರಿ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಸ್ ಅವೆಲ್ಲ ಈವ್ನಿಂಗ್ ಓಪನ್ ಮಾಡ್ತಾರೆ, ಅವ್ರು ಡ್ಯೂರಿಂಗ್ ಬಿಸ್ನೆಸ್ ಅವರ್ಸೇ ಬರಬೇಕು. ಅವರು ಬಿಸ್ನೆಸ್ ಪ್ರಿಮೈಸಸ್ಸಿಗೆ ಬರಬೇಕು. ಬಿಸ್ನೆಸ್ ಪ್ರಿಮೈಸಿಸ್ ಬಿಟ್ಟು ಬೇರೆ ಕಡೆ ಅವ್ರ ರೆಸಿಡೆನ್ಷಿಯಲ್ ಅಲ್ಲೆಲ್ಲ ಹೋಗ್ಲಿಕ್ಕೆ ಅವರಿಗೆ ಅವಕಾಶ ಇರೋಲ್ಲ. ಅಲ್ಲಿ ಏನಾದರೂ ಗೋಲ್ಡ್ ಆಗಲಿ ಕ್ಯಾಶ್ ಆಗಲಿ ಎಕ್ಸಸ್ ಏನಾದರೂ ಫೈಂಡ್ ಔಟ್ ಮಾಡಿದರೆ ಅವರು ಜಸ್ಟ್ ಇನ್ವೆಂಟ್ರಿ ಮಾಡಿಕೊಂಡು ವಾಪಸ್ ಬರಬೇಕು. ನೆಕ್ಸ್ಟ್ ಅಸೆಸ್ಮೆಂಟ್ನಲ್ಲಿ ಅವರಿಗೆ ಎನ್ಕ್ವೈರಿ ಮಾಡಿ ಅದ್ರ ಮೇಲೆ ಟ್ಯಾಕ್ಸ್ ಹಾಕೋಂಗಿದ್ರೆ ಹಾಕ್ತಾರೆ. It all depends.
ಆದರೆ ಸೆಕ್ಷನ್ 132 ಸರ್ಚ್ ಆಪರೇಷನ್ಸ್ನಲ್ಲಿ ಇದು ತುಂಬ ಸಿವಿಯಾರಿಟಿ ಇರುತ್ತೆ. ಏನಾದರೂ ಎಕ್ಸಸ್ ಅನ್ಅಕೌಂಟೆಡ್ ಡಾಕ್ಯುಮೆಂಟ್ ಸಿಕ್ಕರೂ ಕೂಡ ಅವ್ರು ಸೀಸ್ ಮಾಡ್ತಾರೆ. ಗೋಲ್ಡ್ ಸಿಕ್ಕರೂ ಸೀಸ್ ಮಾಡ್ತಾರೆ. ಬುಲಿಯನ್ ಅಂದರೆ, ಗೋಲ್ಡ್ ಅಂದರೆ ಬುಲಿಯನ್ ಆಗಿರ್ಬೋದು, ಜ್ಯುವೆಲರಿ ಆಗಿರ್ಬೋದು, ಪ್ರಿಷಿಯಸ್ ಆರ್ನಮೆಂಟ್ಸ್ ಆಗಿರ್ಬೋದು, ಯಾವುದೇ ಪ್ರಿಷಿಯಸ್ ಮೆಟಲ್ಸ್ ಆಗಲಿ ಅವರು ಅದನ್ನು ಸೀಸ್ ಮಾಡೋ ಎಲ್ಲ ಅಧಿಕಾರ ಇದೆ. ಹಾಗೆ ಎಕ್ಸಸ್ ಕ್ಯಾಶ್ ಇದ್ದರೆ ಅದನ್ನು ಸೀಸ್ ಮಾಡ್ಬೋದು. ಮತ್ತು ಸಪೋಸ್ ಇನ್ ಕೇಸ್ ಬೇರೆ ವ್ಯಕ್ತಿದು ಏನಾದರೂ ಹೆಸರಲ್ಲಿ ನೀವೇನಾದರೂ ಅಸೆಟ್ ಮಾಡಿದರೆ ಅವ್ರ ಅಸೆಟ್ ಕೂಡ ಇವರು ಟೆಂಪ್ರವರಿಗೆ ಅಸೆಸ್ಮೆಂಟ್ ಮುಗಿಯೋ ತನಕ ಸೀಸ್ ಮಾಡೋ ಎಲ್ಲ ಅಧಿಕಾರ ಡಿಪಾರ್ಟ್ಮೆಂಟಿಗಿದೆ. ಫ್ರೆಂಡ್ಸ್, ಇದು ಒಂದು ಸ್ಮಾಲ್ ಇಂಟ್ರಡಕ್ಷನ್. Income tax raid ಅಂತ ನಾರ್ಮಲಿ ಹೇಳ್ತೀವಿ, ಬಟ್ ಟರ್ಮಿನಾಲಜಿ ನಮ್ಮದು ಇನ್ಕಮ್ ಟ್ಯಾಕ್ಸ್ ಆ್ಯಕ್ಟ್ 1961 ಪ್ರಕಾರ ಎರಡು ಥರ ಇರುತ್ತೆ. ಒಂದು ಸರ್ಚು, ಒಂದು ಸರ್ವೆ, ಇನ್ನೊಂದು ಸೀಸ್ ಇರುತ್ತೆ, ಸೀಸ್ ಮಾಡೋದು ಅಂತ. ಸೊ ಇದ್ರ ಬಗ್ಗೆ ಸ್ಮಾಲ್ ಇಂಟ್ರಡಕ್ಷನ್ ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋಸ್ನಲ್ಲಿ ನಿಮಗೆ ಎಲಾಬ್ರೇಟ್ ಆಗಿ ಇವಾಗ ಸರ್ಚ್ ಹೇಗೆ ಮಾಡ್ತಾರೆ, ಸರ್ಚ್ನ ಹೇಳಿದೆ ನಾನು, ಏನೇನು ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಕಲೆಕ್ಟ್ ಮಾಡ್ಕೊತಾರೆ, ಹೇಗೆ ಅದನ್ನ ಆಪ್ರೇಟ್ ಮಾಡ್ತಾರೆ, ಸರ್ಚ್ ಆದ ತಕ್ಷಣ ಬೇರೆ ಬೇರೆ ಆಪರೇಷನ್ಸ್ ಏನು, ಪೋಸ್ಟ್ ಸರ್ಚ್, ಇದೆಲ್ಲ ಸ್ವಲ್ಪ ಬ್ರೀಫಾಗಿ ಹೇಳಿದ್ದೀನಿ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಎಲಾಬ್ರೇಟಾಗಿ ಹೇಳ್ತೀನಿ. ದಯವಿಟ್ಟು ಈ ವಿಡಿಯೋ ಏನಾದರೂ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.